ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇವತ್ತು ನಾನು ಪಟ ಪಟ ಅಂತ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ನೋಡಿ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದಕ್ಕೆ ಪಟ್ ಪಟ್ ಅನ್ನೋ ಉಪ್ಪಿಟ್ಟು ಮಾಡಿ ನಾಷ್ಟ ಮಾಡಿ ಹೋಗ್ಬೇಕಂತ ರೆಡಿ ಆಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ, ಬೇರೆ ಊರಿಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನೋಡಿ ಉಪ್ಪಿಟ್ಟು ರೆಡಿಯಾಗಿದೆ, ಉಪ್ಪಿಟ್ಟು ನಾಷ್ಟ ಮಾಡ್ತಾ ಇದ್ದೀವಿ. ನೋಡಿ ಈಗ ನಾವು ಹೊಂಟಿದ್ದೀವಿ ಹಿಡಕಲ್ ಡ್ಯಾಮಿಗೆ. ನೋಡಿದೆಲ್ಲ ಕೆನೆಲ್ ನೋಡಿ, ಕೆನೆಲಲ್ಲಿ ನೀರು ಭಾಳ ಇದೆ. ಡ್ಯಾಮ್ ಸೈಡ್ ಬಂದಾಗಿದೆ ಈಗ ನಾವು. ನೋಡಿ ನಮ್ಮ ಚಾನಲ್ಗೆ ಯಾರು ನೋಡಿಲ್ಲ, ನಮ್ಮ ಚಾನಲ್ ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ವಾಚ್ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ನೀರೆಲ್ಲ ಡ್ಯಾಮ್ನಲ್ಲಿ ಖಾಲಿಯಾಗಿದೆ ನೋಡಿ, ಜಾಸ್ತಿ ನೀರಿಲ್ಲ, ಕಡಿಮೆ ಇದೆ. ಹಿಡಕಲ್ ಡ್ಯಾಮ್ ನೋಡಿ ಫ್ರೆಂಡ್ಸ್ ಇದು. ನೋಡಿ ಈಗ ನಾವು ಬಂದಾಗಿದೆ ಡ್ಯಾಮಿಗೆ. ಜಾಸ್ತಿ ನೀರಿಲ್ಲ ಡ್ಯಾಮಲ್ಲಿ, ಖಾಲಿಯಾಗಿದೆ. ನೋಡಿ ನನ್ನ ಮಗ ಹಾಯ್ ಅಂತಿದ್ದಾನೆ ಎಲ್ಲರಿಗೂ. ಅಫ್ಫಾನ್ ಅರ್ಫಾನ್. ನೋಡಿ ಡ್ಯಾಮ್ ಈ ಥರ ಇದೆ, ನೀರೆಲ್ಲ ಖಾಲಿಯಾಗಿದೆ ನೋಡಿ. ಮಳೆ ಸ್ಟಾರ್ಟ್ ಆದಾಗ ಬರ್ಬೇಕು ನೋಡಿ ಇಲ್ಲೆಲ್ಲ ನೋಡೋಕ್ಕೆ. ಫುಲ್ ಕಡಿಮೆ ಆಗಿದೆ ನೀರು.
ನೋಡಿ, ನನ್ನ ಮಗ ಈಗ ಗಿಡದ ಮೇಲೆ ಹತ್ತಿದ್ದಾನೆ. ಮಾವಿನಕಾಯಿ ಗಿಡ, ಮಾವಿನಕಾಯಿ ಅದಾವತ್ತ ನೋಡೋಕ್ಕೆ ಹತ್ತಿದ್ದಾನೆ ನೋಡಿ. ಗಿಡದಲ್ಲಿ ಮಾವಿನಕಾಯಿ ಇರಲಿಲ್ಲ ನೋಡಿ. ಆಟ ಆಡ್ತಾ ಇದ್ದಾನೆ ಗಿಡದ ಮೇಲೆ. ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಾಚ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ, ದರ್ಗಾ ಇದೆ, Hazarat Shahi Wali dargah ಇದೆ. ಇದು ದಾರಿಯಲ್ಲಿ ಇದೆ, ಅಲ್ಲಿ ಡ್ಯಾಮಿನ ಕಡೆ ಅಪೋಸಿಟ್ ಇದೆ. ಆಜು ಬಾಜು ಎಲ್ಲ ಹೊಲ ನೋಡಿ, ಕ್ಲೈಮೇಟ್ ಎಲ್ಲ ಸೂಪರ್ ಇದೆ. ಈ ಕಡೆ ಕ್ಯಾನಲ್ಲು ಇದೆ. ಈ ಥರ ಇದೆ ನೋಡಿ. ಈಗ 15ನೇ ತಾರೀಕು ಉರುಸಿದೆ ಅತ್ತೆ ಇಲ್ಲಿ, 14, 15. ನೋಡಿ, ಬರ್ತಾ ದಾರಿಯಲ್ಲಿ ಹೋಟೆಲ್ನಲ್ಲಿ ನನ್ನ ಮಕ್ಕಳು ಸ್ನ್ಯಾಕ್ಸ್, ದೋಸೆ ಸ್ನ್ಯಾಕ್ಸ್ ತಿಂದು ಮನೆಗೆ ಹೋಗಿದ್ದೀವಿ ನಾವು. ನೋಡಿ, ನೂಡಲ್ಸ್ನು ತೊಗೊಂಡಿದ್ರು ನನ್ನ ಮಕ್ಕಳು. Thanks ರೀ ಎಲ್ಲರಿಗೂ, ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ಹೀಗೆ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. Thanks ಎಲ್ಲರಿಗೂ.